ಥರ ಸಿದ್ದರಾಮಯ್ಯನವ್ರಿಗೂ ಡಿ ಕೆ ಶಿವಕುಮಾರ್ಗೂ ಕನ್ಫರ್ಮ್ ಆಗಿದೆ ಮತ್ತೆ ಜನ್ಮದಲ್ಲಿ ಕಾಂಗ್ರೆಸ್ ಬರಲ್ಲ ಅಂತೇಳಿ. ಇಲ್ಲಿನ ಎಮ್ ಎಲ್ ಎ ಗೊತ್ತಾಗಿದೆ, ಇನ್ನು ಜನ್ಮದಲ್ಲಿ ಅವ್ರು ಇನ್ಯಾವ ಎಲೆಕ್ಷನ್ ಗೆಲ್ಲಲ್ಲ, ಝಡ್ ಪಿ ಎಲೆಕ್ಷನ್ ಗೆಲ್ಲಲ್ಲ ಅವರು. ಜನ ಅಷ್ಟು ಅಸಹ್ಯ ಬಂದ್ಬಿಟ್ಟಿದೆ ಅವ್ರ ಬಗ್ಗೆ. ಹಾಗಾಗಿ ಯಾವ್ದಾದ್ರು ಒಬ್ಬ ಎಲೆಕ್ಟೆಡ್ ಸರ್ಕಾರ ಎಮ್ ಎಲ್ ಎ ಸುತ್ತಮುತ್ತ ಪೊಲೀಸ್ ನಿಲ್ಲಿಸ್ಕೊಂಡು ರಸ್ತೆಗಿಳಿತಾರೆ ಅಂತ ಹೇಳಿದ್ರೆ ಇನ್ನೆಂಥ ದೈನಂದಿನ ಸ್ಥಿತಿ ರೀ ಇದು. ಇಂಥ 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 ಮುಖ ಇಟ್ಕೊಂಡು ಅವ್ರು ಯಾಕೆ ಎಮ್ ಎಲ್ ಎ ಆಗಿರ್ಬೇಕು? ಸುಮ್ಮನೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಅವ್ರ ಜನ ಕೆಲಸಗಳಿದೆಯಲ್ಲ ಮತ್ತೆ ಮಾಡ್ಕೊಂಡ್ರಲ್ಲ, ಲೂಟಿ ಹೊಡ್ಕೊಂಡು ಮಾಡ್ಕೊಂಡಿದ್ದಲ್ಲ, ಅದು ನೋಡ್ಕೊಂಡಿರೋದಲ್ವಾ? ಆರ್ಥಿಕ ಪರಿಸ್ಥಿತಿ ಬಹಳ ಚೆನ್ನಾಗಿದೆ ಅಂತೇಳಿ ಅದ್ರ ಅರ್ಥ ಏನು? ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ವರ್ಷ ನಿರಂತರವಾಗಿ ನಮಗೆ ಕೊರೋನಾ ಬಂದಿರೋನು ಕೂಡ ಡೆಫಿಸಿಟ್ ಬಜೆಟ್ ನಾವು ಒಂದೇ ವರ್ಷ ಮಾಡಿದ್ದು. ಅದಾದಮೇಲೆ ಇಪ್ಪತ್ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ನಾವು ಆಗಲೇ ಡೆಫಿಸಿಟ್ ಬಜೆಟ್ ಅಂದ್ಕೊಂಡಿದ್ರು ಕೂಡ ಬೊಮ್ಮಾಯಿಯವರು ಮುಗಿಸೋಷ್ಟೊತ್ತಿಗೆ ಅದನ್ನಾಗಲೇ ಪಾಸಿಟಿವ್ ಬಜೆಟ್ನ ಮಾಡಿಟ್ಟಿದ್ರು. ಇನ್ನೂರ ಇಪ್ಪತ್ನಾಲ್ಕು ಕೋಟಿ ಅಡಿಷನಲ್ ಫಂಡ್ನ ಇಟ್ಬಿಟ್ಟು ಹೋಗಿದ್ರು. ಹಾಗಾಗಿ ಎಲ್ಲ ರಂಗದಲ್ಲೂ ಕೂಡ ಡೆವಲಪ್ಮೆಂಟ್ ನಡೀತಾ ಇತ್ತು. ಹಾಗಾದ್ರೆ ಇವರು ಇವರು ಹೇಳಿದ ಒಂದೇ ಒಂದು ಆರೋಪ ಮಾಡಿದ್ದು ಬಿಜೆಪಿ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಇದೆ ಅಂತ ಹೇಳಿ ಅದೊಂದೇ ಆರೋಪ ಮಾಡಿದ್ದವರು. ಇನ್ಯಾವ ಆರೋಪ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಒಂದು ನಿಮಿಷ ನಿಮ್ಮ ಉತ್ತರ ಕೊಡ್ತಾ ಇದ್ದೀನಿ ಸರ್. ಫಾರ್ಟಿ ಪರ್ಸೆಂಟ್ ಅಂತ ಹೇಳಿದ್ರು ತಾನೆ. ಫಾರ್ಟಿ ಪರ್ಸೆಂಟ್ ಹೇಳಿದ್ಮೇಲೆ ಇವ್ರು ಸರ್ಕಾರ ಬಂದ್ಮೇಲೆ ಏನು ಮಾಡಿದ್ರು? ತನಿಖೆ ಮಾಡಬೇಕಿತ್ತಾನೆ. ನಾಗಮೋಹನ್ ಆಯೋಗ ಮಾಡಿದ್ರು ಫಾರ್ಟಿ ಪರ್ಸೆಂಟ್ ಕಂಡಿರೋಕೆ. ಏನು ಹೇಳ್ತು ನಾಗಮೋಹನ್ ಆಯೋಗ? ಫಾರ್ಟಿ ಪರ್ಸೆಂಟ್ ನಡೆದಿಲ್ಲ ಅಂತು. ಎರಡು ವರ್ಷ ಅವ್ರು ತನಿಖೆ ಮಾಡಿಸಿ ಎಲ್ಲ ಸರ್ಕಸ್ ಮಾಡಿ ಎಲ್ಲ ಕಡೆಗೂ ಹೋಗಿ ಇವತ್ತೇನಾಯಿತು? ಹೇಳಿದ್ದದು ಆರೋಪ ಸುಳ್ಳು ಅಂತಾಯಿತು. ಆರೋಪ ಸುಳ್ಳು ಆರೋಪ ಮಾಡಿದವ್ರು ಇನ್ನೂ ಅಧಿಕಾರದಲ್ಲಿ ಕೂತಿದ್ದಲ್ಲ, ನಾಚಿಕೆ ಆಗ್ಬೇಕು ತಾನೇ ಅವರಿಗೆ. ಇವತ್ತು ಅರವತ್ತು ಪರ್ಸೆಂಟ್ ಅಂತೇಳಿ ಅವ್ರದ್ದೇ ಗುತ್ತಿಗೆದಾರರು ಹೇಳ್ತಾ ಇದ್ದಾರಲ್ಲ, ಮಾಡಿಸಿ ಅದನ್ನು ತನಿಖೆ ಮಾಡಿಸಿ. ಹಾಗಾದ್ರೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಹೇಳಿದ್ದಲ್ಲ, ಬಿ ಆರ್ ಪಾಟೀಲ್ ಅವರ ಚೀಫ್ ಸೆಕ್ರೆಟರಿ ಆಗಿದ್ದವರು, ಪ್ರಧಾನಮಂತ್ರಿಗಳ ಅಲ್ಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದವರು, ಅವರೇ ಹೇಳ್ತಾರೆ ಭ್ರಷ್ಟಾಚಾರ ನಡೀತಾ ಇದೆ ಅಂತೇಳಿ. ಹರಿಪ್ರಸಾದ್ ಹೇಳ್ತಾರೆ ಭ್ರಷ್ಟಾಚಾರ ನಡೀತಾ ಇದೆ ಅಂತೇಳಿ. ಎ I C ಸಿನ ದೊಡ್ಡ ಮುಖಂಡರುಗಳು ಅವರ ಪಕ್ಷದವರು ಹೇಳ್ತಾರೆ, ಆರ್ ವಿ ದೇಶಪಾಂಡೆ ಹೇಳ್ತಾರೆ ಆಗಿದೆ ಅಂತೇಳಿ. ಇವರಿಗೆ ಇವರ ನ್ಯೂನತೆ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ. ಹೋಗಿ ಹೋಗಿ ದೇಶದ ವಿಚಾರದಲ್ಲಿ, ಸೈನ್ಯದ ವಿಚಾರದಲ್ಲಿ ಇವರು ಕೊಳಕು ಬಾಯಿಯನ್ನ ಪ್ರದರ್ಶನ ಮಾಡ್ತಾರೆ ಕಾಂಗ್ರೆಸ್ ಅವರು. ಅವರ ಬಾಯಿನ ಮುಚ್ಚತಕ್ಕಂಥ ಯೋಗ್ಯತೆನೇ ಇಲ್ಲ ಅವರಿಗೆ. ಅವ್ರು ಯಾರೇ ಕೊತ್ತೂರು ಮಂಜು? ಮನುಷ್ಯತ್ವ ಇದೆಯಾ ಮನುಷ್ಯನಿಗೆ? ಆದ್ರೆ ಕೊತ್ತೂರು ಮಂಜು ಬಿಡಿ, ಅವರೊಬ್ಬ ಥರ್ಡ್ ಕ್ಲಾಸ್ ಅಂತ ಹೇಳಿದ್ರೆ ಬಿಟ್ಬಿಡೋಣ. ಅವ್ರನ್ನ ಮಾತನ್ನ ಇದನ್ನ ಸಿದ್ದರಾಮಯ್ಯನವರು ಅದನ್ನ ಕಂಚೋದು ಬಿಟ್ಬಿಟ್ಟು ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳ್ತಾರಲ್ಲ, ವೈಯಕ್ತಿಕ ಅಭಿಪ್ರಾಯ ಏನೇನ್ರಿ ದೇಶದ ಬಗ್ಗೆ ಮಾತಾಡೋದು? ದೇಶ ಅಂದ್ರೆ ಒಂದು ತಾಯಿ ಇದ್ದಂಗೆ. ಸಿದ್ದರಾಮಯ್ಯನವರೇ, ನಿಮ್ಮ ತಾಯಿ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಅದು ವೈಯಕ್ತಿಕ ಅಭಿಪ್ರಾಯ ಆಗುತ್ತಾ? ಹೇಗಾಗುತ್ತೆ ಅದು ವೈಯಕ್ತಿಕ ಅಭಿಪ್ರಾಯ? ಖಂಡಿಸ್ಬೇಕಿತ್ತು ತಾನೆ, ಒಗ್ದು ಆಚೆಗೆ ಹಾಕ್ಬೇಕಿತ್ತು ರಾಜಕಾರಣ ಪಾರ್ಟಿಯಿಂದ.
ಸರ್, ಮಧ್ಯಪ್ರದೇಶ ವಿಜಯ್ ಶಾ ಅವರು ಕರ್ನಲ್ ಸೋಫಿಯಾ ಅವ್ರ ಬಗ್ಗೆ ಒಂದು.
ಇದನ್ನ ಹೇಳ್ತಿದ್ದಂಗೆ ಅವ್ರು ಏನೇನೋ ಸಮಜಾಯಿಷಿ ಕೊಡ್ಲಿ. ಹಿತಾನಂದ ಅಂತ ಹೇಳಿ ನಮ್ಮ ಸ್ಟೇಟ್ ಜನರಲ್ ಸೆಕ್ರೆಟರಿ ಅವ್ರನ್ನ ಅದಕ್ಕೆ ಎನ್ಕ್ವೈರಿ ಕಮಿಟಿ ಮಾಡ್ತು. ಅದಾದ ಒಂದೇ ದಿವಸದೊಳಗಡೆಗೆ ಬಹಿರಂಗವಾದ ಕ್ಷಮೆ ಕೇಳಿದ್ರು ಯಾರು? ವಿಜಯ್ ಶಾ ಅವರು. ಏನಂತ? ಅವರು ನನ್ನ ಸೋದರಿ ಇದ್ದಂಗೆ, ನಾನು ಒಂದು ಬಾರಿ ಅಲ್ಲ ಹತ್ತು ಬಾರಿ ಕ್ಷಮೆ ಕೇಳ್ತೀನಿ, ಹತ್ತು ಬಾರಿ ಕ್ಷಮೆ ಕೇಳ್ತೀನಿ, ನಾನು ತಪ್ಪಾಗೋಗಿದೆ ಅಂತೇಳಿ ಕ್ಷಮೆ ಕೇಳಿದ್ರು. ಕ್ಷಮೆ ಕೇಳಿದ ಮೇಲೂ ಕೂಡ ಏನು ಎನ್ಕ್ವೈರಿ ಮಾಡಬೇಕು, ಏನು ಮಾಡಬೇಕು ಎಲ್ಲವೂ ನಡೀತಾ ಇದೆ ಬಿಜೆಪಿ ಒಳಗಡೆಗೆ.
ಆದರೆ ಕೊತ್ತೂರು ಮಂಜು ಕ್ಷಮೆ ಕೇಳಿದಾರ? ಇಲ್ಲ.
ಅದೇ
ಕೊತ್ತೂರು ಮಂಜು ಮಾಡಿದ ತಪ್ಪು ಅಂತ ಎಲ್ಲ ಖಂಡಿಸಿದಾರ? ಅವರು ವಿಜಯ್ ಶಾ ಕೊಟ್ಟಿದ್ದ ಕ್ಷಣವೇ ಹೇಳ್ಬಿಡ್ತು ಬಿಜೆಪಿ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಇದನ್ನು ಖಂಡಿಸ್ತೀವಿ, ನಾವು ಆಕ್ಷನ್ ತಗೊಂತೀವಿ ಅಂತೇಳಿ. ಯಾರಿಗೆ ಈ ಥರ ಮಾತಾಡಿದ್ದಕ್ಕೆ ಯಾರ ಮೇಲೆ ಆಕ್ಷನ್ ತಗೊಂಡಿದ್ದಾರೆ?
ಅಲ್ಲ, ಅವ್ರು ರಾಜೀನಾಮೆ ಪಡೆದ್ರ ಸರ್?
ಯಾರ್ದು ಸರ್?
ಒಬ್ಬರು ಸಚಿವರು.
ಅದೇ ಎನ್ಕ್ವೈರಿ ನಡೀತಾ ಇದೆಯಲ್ಲ ಸರ್, ಈಗ ಎನ್ಕ್ವೈರಿ ನಡೀತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಅದು ಆಗುತ್ತೆ ಅನ್ಸುತ್ತೆ.
ಸರ್, ಇದೇ ನಿಮ್ಮ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥ ಏನು ವೀರೇಂದ್ರ
ಎನ್ಕ್ವೈರಿ ಆಗಿದೆ, C B I clean chit ಬಂದಿತ್ತು.
clean chit ಕೊಟ್ಟಿದ್ಯಾ?
ಹೌದು, C B I clean chit ಬಂತು, ಸುಪ್ರೀಂ ಕೋರ್ಟಲ್ಲೂ ಕೂಡ ಕ್ಲೀನ್ ಚಿಟ್ ಬಂತು. ಅದ್ರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸಿ ಬಿ ಸೌಜನ್ಯ ಕೇಸಲ್ಲಿ ಇದಕ್ಕೂ ಭಾರತೀಯ ಜನತಾ ಪಕ್ಷಕ್ಕೂ ನಮಗೆ ಸಂಬಂಧ ಇಲ್ಲ. ಆದರೆ ಮತ್ತೆ ಬಿಜೆಪಿಯಿಂದ ಅವರು M L A M P ಆಗಿದ್ದಲ್ಲ, ಅವರು ಸಾಮಾಜಿಕ ಕಾರ್ಯಗಳು ಸಾಮಾಜಿಕ ಕಾರ್ಯಗಳಿಂದ ಎಂ ಪಿ ಆಗಿದ್ದಾರೆ.
ರಾಜ್ಯಸಭಾ.
ಆದ್ರೂ ಕೂಡ ಸೌಜನ್ಯ ವಿಚಾರದಲ್ಲಿ ನಮಗೆ ಸಂಬಂಧ ಇದ್ದರೂ ಹೇಳ್ತಾ ಇದ್ದೇನೆ, ಸೌಜನ್ಯ ವಿಚಾರದಲ್ಲಿ ಸಿ ಬಿ I ಎನ್ಕ್ವೈರಿನಾಗಿದೆ, ಸುಪ್ರೀಂ ಕೋರ್ಟಿನ ಕ್ಲೀನ್ ಚಿಟ್ ತಗೊಂಡು ಅವ್ರು ಆಚೆ ಕಡೆ ಬಂದಿದ್ದಾರೆ.
ಸರ್, ಬಿಜೆಪಿಯ ದಲಿತ ಪ್ರೀತಿನ ನಾವು ಹೇಗೆ
ಅದರಲ್ಲಿ ನಾವು ಗ್ರಾಮ ಗ್ರಾಮದಲ್ಲೂ ಹೋರಾಟ ಮಾಡ್ತಿದ್ದೀವಿ. ಆ ತಾಯಿಯ ಬಗ್ಗೆ ನಮಗೆ ಭಾಳ ಗೌರವ ಇದೆ. ಅದು ಒಂದೇ ಅಲ್ಲ, ಎಷ್ಟು ಜನ ಹೆಣ್ಣುಮಕ್ಕಳದು, ಆರುನೂರ ತೊಂಬತ್ತೊಂಬತ್ತು ಹೆಣ್ಣುಮಕ್ಕಳುಗಳ ಅತ್ಯಾಚಾರ ಮತ್ತು ಕೊಲೆಗಳಾಗಿದೆ ಈ ಎರಡು ವರ್ಷದೊಳಗಡೆ. ಆರುನೂರ ತೊಂಬತ್ತೊಂಬತ್ತು. ಏನು ಮಾಡ್ತೀರಿ ದರಿದ್ರ ಸರ್ಕಾರ ಕಟ್ಕೊಂಡು? ಏನು ಮಾಡ್ತೀರಿ ಹೋಮ್ ಮಿನಿಸ್ಟರ್ನ ಕಟ್ಕೊಂಡು? ಚಿಕ್ಕ ಚಿಕ್ಕ ಮಕ್ಕಳುಗಳ ಹತ್ಯೆ ಆಗ್ತಿದೆ. ಅದು ಬಿಟ್ಬಿಡಿ, ಇವರ ಕಾರ್ಪೊರೇಟರ್ ಮಕ್ಕಳುಗಳಿಗೆ ಬದುಕೋಕೆ ಜಾಗ ಇಲ್ಲ. ಕಾಂಗ್ರೆಸ್ ಕಾರ್ಪೊರೇಟರ್ ಹೆಣ್ಮಕ್ಳೇ ಇವತ್ತು ಬದುಕಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರದಲ್ಲಿ ಇನ್ನೇನಾಗುತ್ತೆ? ಏನಾಗಿದೆ ಅಂತ ಹೇಳಿದ್ರೆ, ಯಾವ ಪುಂಡ್ರುಗಳಿಗೆ, ಪೋಖ್ರುಗಳಿಗೆ, ಉಗ್ರಗಳಿಗೆ, ಜಿಹಾದಿಗಳಿಗೆ ಒಂಥರ ಫ್ರೀ ಲೈಸೆನ್ಸ್ ಸಿಕ್ಬಿಟ್ಟಿದೆ ಅವರೇ. ಫ್ರೀ ಲೈಸೆನ್ಸ್, ನೀವೇನಾದ್ರು ಮಾಡ್ಕೊಳಕ್ ಹೋಗಿ ನಾವು ನಿಮ್ಗೇನು ಮಾಡಲ್ಲ ಅಂತೇಳಿ. ಮೊದಲೇ ಒಂಥರ ಏನು ಅರ್ಧಂಬರ್ಧ ಹೆಂಡ ಕುಡ್ದಿರೋ ಜಿಹಾದಿ ಮನಸ್ತತ್ವ ಅವ್ರದ್ದು. ಅದ್ರೊಳಗಡೆಗೆ ಫ್ರೀ ಹ್ಯಾಂಡ್ ಬೇರೆ ಸಿಕ್ಬಿಟ್ಟು ಪೊಲೀಸರು ನಿಮ್ಮನ್ನು ಮುಟ್ಸಲ್ಲ, ಯಾರು ಮುಟ್ಸಲ್ಲ ಅಂತ ಹೇಳಿದ್ಮೇಲೆ ಬಿಡ್ತಾರ ಅವರು? ಅದೇ ನಡೀತಾ ಇರ್ತಕ್ಕಂಥದ್ದು ಇವತ್ತು.